ಐವತ್ತು ಸಾವಿರ ನಾಳೆ ನಾಳೆ ಕಟ್ಟು, ನಾಳೆ ಕಟ್ಟು. ಸೋಮವಾರ ಅಂತ ಇವತ್ತು ಯಾವ ಇನ್ನು ಬುಧವಾರ, ಇನ್ನು ಐದು ದಿವಸ ಕಾಯ್ಬೇಕಾಗುತ್ತೆ. ನನಗೆ ಏನಾಗಿದೆ ಗೊತ್ತಾ? ಹಳೇದು ಬಾಕಿ ಭಾಳ ಇದೆ ರೀ. ಅದು ನೋಡಿ ನೋಡಿ, ಈಗ ಎರಡು ವರ್ಷದಲ್ಲಿ ನಾಲ್ಕು ಸಾರಿ ಬಂದಿದೆ ಅಷ್ಟೇ ನೀನು ಆಫೀಸ್ಗೆ. ನಾವು ಇಲ್ಲಿ ಬಂದಿದೀವಲ್ಲಪ್ಪ, ಇಲ್ಲಿ ನಾವೇ ಬಂದಿದ್ದೀವಲ್ಲ, ಇಲ್ಲಿ ಬಂದಿದ್ದೀವಲ್ಲ ಕಟ್ಟೀಗ ಇಟ್ಕೋಬೇಕು, ಇದಕ್ಕಂತ ತವಿಟ್ಬೇಕು ಬಾಡಿಗೆ ಅಂದಾಗ. ಹಾ, ಐವತ್ತು ಸಾವಿರ ಅಂತ ಸೋಮವಾರ ಅಂದ್ರೆ ನಾಳೆ ನಾಳೆ ಒಂದು ಇಪ್ಪತ್ತೈದು ಸಾವಿರ ಹಾಕು, ಇಪ್ಪತ್ತೈದು ಸೋಮವಾರ ಕಟ್ಟು, ನಾಳೆ ಒಂದು ಇಪ್ಪತ್ತೈದು ಕಟ್ಟು. ಬಂದಿದ್ದೀವಲ್ಲ ಸ್ವಲ್ಪ ಹೋಗ್ತೀವಿ. ಈ ತಿಂಗಳಲ್ಲಿ ವಸೂಲಿ ಆಗ್ಬೇಕು ನನಗೆ. ಒಂದು ಇಪ್ಪತ್ತೈದು ಕಟ್ಟು.
ನಾಳೆ ನಾಳೆ ಯಾಕೆ ಮತ್ತೆ ಕನ್ಫ್ಯೂಸ್
ನೋಡ್ಲಿಲ್ಲ, ಅದೇ ಬಾಕಿ.
ಊರಿಗೆ ಕಳಿಸಲ್ವ ಕಳಿಸಲ್ವ ಊರಿಗೆ?
ಬ್ಯಾಲೆನ್ಸ್ ಇದೆ. ನಿಮ್ಮ ಮೇಡಮ್ ಅವ್ರು ಬಂದಾಗ ಹೇಳಿ, ನಾನು ದುಡ್ಡು
ಮಾಡಿದೆ. ಅವ್ರು ಕೊಟ್ಟಿದ್ರಲ್ಲ, ಅದು ತೋರಿಸ್ತಾ ಇಲ್ಲ. ಅಲ್ಲಿ ಪಿಕ್ ಮಾಡಿಲ್ಲ ಅವರು. ಅದು ನೀವು ಕಟ್ಟಿರ್ಬೇನೆ ನಮ್ಮಲ್ಲಿ ಸಿಸ್ಟಮಲ್ಲಿ ಪಿಕ್ ಮಾಡ್ಬೇಕು ಅವ್ರು ಆಫ್ಲೈನ್.
ಮೂರನೇ ತಾರೀಕು ಬಂದಾಗ್ಲೂ ಅದನ್ನೇ ಹೇಳಿದೆ.
ಪ್ರಕಾಶಣ್ಣ, ನೀವು ತರಕಾರಿ ಕಟ್ಟಿರಿ ಅಂತಂದ್ರಲ್ಲ, ನೀವು ಹದಿನೆಂಟು ಕೊಟ್ಟಿದ್ದೀರಾ, ಓಕೆ, ಅದು ಲೆಕ್ಕ ಸಿಗ್ತೈತೆ.
ನಾನು ಅವತ್ತು ಕೇಳಿದ್ದೀನಿ ರಾಜಣ್ಣ, ರಾಜಣ್ಣ ನಾನು ಅವತ್ತು ಕೇಳಿದ್ದೀನಿ ನಿಮ್ಗೆ. ಏನಂತ ಕೇಳಿದೆ ಹೇಳ್ರಿ? ನಿಮ್ಮ ಹತ್ರ ವಾಯ್ಸ್ ರೆಕಾರ್ಡಿಂಗ್ ಇದೆ, ತೋರಿಸ್ಲಾ?
ಅಲ್ಲ
ಪ್ರಕಾಶಣ್ಣ ಎಲ್ಲ ಕಟ್ಟಿದ್ದೀರಲ್ಲ.
ನೀವು ಆನಂದ್ ಅವ್ರಿಗೆ ಫೋನ್ ಮಾಡಿದ್ದು ವಾಯ್ಸ್ ರೆಕಾರ್ಡಿಂಗ್ ಕೇಳಿಸ್ಲಾ?
ಅದು ಸಿಕ್ಕಿಲ್ಲ, ಅದು ದಾಖಲೆ ಇಲ್ಲ.
ಮತ್ತೆ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಕೈಯಿಂದ ಕಟ್ಟದ ಈಗ ಮೂವತ್ತಾರು ಸಾವಿರ?
ಕೊಡ್ರಿ, ಇಲ್ಲ ರಸೀದಿ ನಂಬರ್ ಕೊಡಿ.
ಅಲ್ಲ ರೀ, ಪೋಸ್ಟಿಂಗ್ ಆಗಿರಲ್ವಾ? ಕಟ್ಟಿರೋ ಪೋಸ್ಟಿಂಗ್
ಈಗ ಅದು ಬೇಡ. ಈಗ ನಾನು ನಿಮ್ಗೆ ಏನಂತ ಹೇಳಿದೆ?
ನೋಡ್ರಿ, ಚಲನ್ ಒಂದ್ ನಿಮಿಷ
ಚಲನ್ ಜನರೇಟ್ ಆಗಿರೋದಾದ್ರೆ ಚಲನ್ ಕೊಡ್ರಿ ಅಂತ ಕೇಳಿದೆ ತಾನೆ ನಿಮ್ಗೆ.
ಒಂದ್ ನಿಮಿಷ. ಈಗ ಆಫ್ಲೈನ್ ಚಲನ್ ಕೊಟ್ಟಿದ್ದಾರೆ, ನೀವು ಬ್ಯಾಂಕಲ್ಲಿ ಕಟ್ಟಿಲ್ಲ, ಅದೇ ಚಲನ್ ಕೊಟ್ಟಿದ್ದಾರೆ ಅಂತೀರ.
ಅಲ್ಲ ಕಟ್ಟಿರೋದ್ರ ಇಲ್ಲ, ನಾನು ಯಾವ್ದನ್ನ ಸರ್ ಅವ್ರು ಆಡಿಟಿಂಗ್ ಚಲನ್ ಕಟ್ಟಿರೋದು ತಗೊಂಡೋಗಿರೋದವ್ರು
ಏನು ಸೀಲ್ ಇಲ್ಲ, ಬ್ಯಾಂಕ್ ಸೀಲ್ ಇಲ್ಲ, ನಾವು ಕೊಟ್ಟರೆ ಚಲನ್ ವಾಪಸ್ ಕೊಟ್ಟಿದ್ರೆ ಅಂತ ಹೇಳ್ತಿದ್ದಾರೆ ಇವ್ರು ಹೇಳ್ತಿದ್ರಲ್ಲ.
ಯಾರು? I am fully ಮೂರು ಚಲನ್ ಇರೋದು ಕೊಟ್ಟಿರ್ತೀನ ಸರ್. ಅರ್ಧ ಐದು ಚಲನ್ ನಾನು ರಾಜಣ್ಣಂಗಾರಿ ಕೊಟ್ಟಿರೋದು ನಾನು.
ಮೂರ್ ಕಾಪಿ ಬರುತ್ತೆ, ಒಂದು ಟೆನೆಂಟ್ಗೆ, ಒಂದು ಆಫೀಸ್ಗೆ, ಒಂದು ಬ್ಯಾಂಕಿಗೆ.
ಹ್ಞೂ, ನಾನು ಅದನ್ನೇ ಒಂದು ಬ್ಯಾಂಕಿಗೆ ಕೊಟ್ಟಿರೋದ್ರಿಂದ ನಾನು ಕೊಟ್ಟಿರೋದ್ರನ್ನ ಅವ್ರ ಕಡೆನೇ ಕೊಟ್ಟಿದ್ದೀನಿ ಕೇಳಿ.
ಸೀಲ್ ಹಾಕಿತ್ತೇನ್ರಿ ಅದು? ಬ್ಯಾಂಕ್ ಪೇಡ್ ಆಗಿದ್ಯಾ?
ಅಷ್ಟೇ ನೂರ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು,
ಹಾ
ಇಲ್ಲ ಕಣ, ಇನ್ನು ಬಣ್ಣ ಹೊಡಿಸ್ತೀವಿ ಯಾರು ಗೊತ್ತು.
ಇಪ್ಪತ್ತೈದು,
ಹಾ
ಒಂಬತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಮೂವತ್ತಾರು ಸೇರಿಸ್ಕೋಬೇಕು.
ಹ್ಞೂ
ಇಪ್ಪತ್ತಾರು ಪ್ಲಸ್ ಒಂದು ಮೂವತ್ತು,
ಒಂಬತ್ತೊಂದು ಪ್ಲಸ್ ಮೂವತ್ತಾರು ಪ್ಲಸ್ ಹನ್ನೆರಡು ಅಷ್ಟೇ ಲೆಕ್ಕ.
ನೂರ ಆರು ಅಂದ್ರೆ ಬರ್ರಿ ರಾಜಣ್ಣ.
ಇದ್ದೀರಾ ನೀವು ಇದನ್ನೇ ತಾನೇ ನೀವು ಹೇಳ್ತಿರೋದು.
ಬಾಡಿಗೆ ಕಟ್ಟಿಸ್ಕೊಂಡು ಹೋಗ್ರಿ ಅಂತ ರಾಜಣ್ಣಂಗೆ ಕಳಿಸ್ತಾರೆ. ರಾಜಣ್ಣ ನೀನು ಇದು ರಸೀತಿ ತಗೊಂಬಾರಪ್ಪ, ಅವ್ರನ್ನ ಕರ್ಕೊಂಬ ಅಂದರೆ ಬಂದಿದ್ದಾರೆ ಕೇಳ್ರಿ. ಶ್ರುತಿ ಮೇಡಮ್ ಬರ್ರಿ ಈ ಕಡೆ.
ಬಿಲ್ ಕಲೆಕ್ಟರ್ ಯಾರು ಈಗ? ಪೋಸ್ಟ್ ಇದೆಯಾ ಅದು ಇಲ್ವಾ?
ಬದ್ರಿ ಮಾಸ್ಟರ್ ಅಂತ ನಿಮ್ಗೆ ಎಷ್ಟು ಸತಿ ಫೋನ್ ಮಾಡಿದ್ದೀನಲ್ರಿ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ.
ಅಲ್ಲ, ಬಿಲ್ ಕಲೆಕ್ಟರ್ ಅಂತ ಒಂದು ಪೋಸ್ಟ್ ಇಲ್ವಾ? ಯಾರು?
ನೀವು ಬಾಡಿಗೆ ಬಂದು ಕಟ್ಟಿಸ್ಕೊಳ್ಳಿ ಅಂತೇಳಿ ಎಷ್ಟು ಸತಿ?
ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ ಅಂಗಡಿ ಬಾಡಿಗೆ ವಸೂಲಿ ಮಾಡ್ಬೇಕು.
ಸರ್ ಹೇಳಿದ್ದೀನಿ ನಮ್ಮ ಸರ್.
ಇಲ್ಲ ಮೇಡಮ್, ನಾನು
ಹ್ಞೂ
ಹಾಂ ಸರ್.
ಹಾ,
ನಿಮಗೆ ಫೋನ್ ಮಾಡಿದ್ದೀನ ಇಲ್ವಾ?
ಅಲ್ಲಮ್ಮ, ಇವೆಲ್ಲ ಈ ಥರದ್ದೆಲ್ಲ ಕಟ್ಟಿಸ್ಕೋಬೇಕು
ಕಾಲ್ ಲಿಸ್ಟ್ ಆದ್ರೂ ಕೊಡ್ತೀನಿ ಬೇಕಾರೆ.
ಇಲ್ಲಿ ಇಲ್ಲಿ ನಮ್ಮ
ಅಂದ್ರೆ ಯಾರಿದ್ದಾರೆ?
ಹಾಂ, ಇಲ್ಲಲ್ಲ, ನಾನು ಲಿಸ್ಟೇ ತರಿಸ್ಕೊಂತೀನಿ ಬೇಕಾರೆ.
ಬಸ್ ಸ್ಟ್ಯಾಂಡಲ್ಲಿ ಆಪೋಸಿಟೇನೆ,
ಸರಿ ಸರ್ ಸರ್
ಹಾಂ, ಹೆಸರಿ ಅಲ್ಲ ನಾನು ಹೇಳ್ತಾ ಇರೋದು, ಎಲ್ಲಾರ್ದು ಒಂದು ವಾರಕ್ಕೆ ಡಿಲೀಟ್ ಆಗ್ತಾ
ಹಾಂ ಹಾಂ ಹೌದು ಹೌದು. ಹ್ಞೂ
ಅಲ್ಲ ಅಲ್ಲ ಇಲ್ಲ ಇಲ್ಲ ಸರ್, ನನ್ನ ಹತ್ರ ಇದೆ, ಬೇಕಾದ್ರೆ ತರಿಸೋಣ.
ಇರ್ತವೆ.
ನನ್ನ ಹತ್ರ ಒಂದ್ಸಲ
ತೆಗ್ರಿ ನೋಡ್ರಿ,
ಹೋಗೋಣ ಸರ್, ಮಧ್ಯಾಹ್ನ ಹೋಗೋಣ ಇಲ್ಲ ಸರ್.
ನೋಡ್ತೀನಿ.
ಕೊಡಿ, ನಿಮಗೆ ಮಾಡ್ತೀನಿ ಇರಿ. ತುಂಬ ಸತಿ ರೇಖನ್ ಕಂಪ್ಲೇಂಟ್ ಮಾಡಿದೆ, ನೋಡಮ್ಮ ಎಮ್ ಆರ್ ಫೋ ಶ್ರುತಿನವ್ರ ಫೋನೇ ಎತ್ತಲ್ಲ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಲಿ ಬಾಡಿಗೆ, ನಮ್ಮ ಕಾಂಪ್ಲೆಕ್ಸಿಗೆ ಬಂದರೆ ಹೇಳಿ ಕಟ್ಟಿಸ್ತೀವಿ, ಎಲ್ಲರಿಗೂ ಹೊರೆ ಆಗೋದು ಬೇಡ, ಹೊರೆ ಆಗೋದು ಬೇಡ, ಬಂದುಬಿಟ್ಟು ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಈಗ
ಆಮೇಲೆ ಅವರು ಸಾಹೇಬ್ರಿಗೆ ಹೇಳಿದ್ರೆ ಎಲ್ಲ ನನಗೆ ಯಾಕೆ ತರ್ತೀರಿ, ನಿಮ್ಮ ಜವಾಬ್ದಾರಿ ಮಾಡ್ರಿ ಅಂತ ನನ್ನ ಎದುರಿಗೆ ಫೋನಲ್ಲಿ ಲೈವಲ್ಲಿ ಇದ್ದಂಗೆ ಹೇಳಿದ್ರು ಅವರು. ಎಲ್ಲ ನನ್ನ ತಲೆಗೆ ತರ್ತೀರಲ್ರಿ, ಎಲ್ಲದಕ್ಕೂ ನನಗೆ ಫೋನ್ ಮಾಡ್ಬೇಕಾ, ನಿಮ್ಮ ನಿಮ್ಮ ಜವಾಬ್ದಾರಿ ಡಿಪಾರ್ಟ್ಮೆಂಟ್ ಮಾಡಿ ಅಂತ ಅಂದರು.
ಈಗ ನಿಮ್ದು ಇದೆಯಲ್ಲ ಹೊಸ
ಅವರ ಇಲ್ಲಿ ಇನ್ಚಾರ್ಜ್.
ಇನ್ಚಾರ್ಜ್ ಅವರೇ.
ಅಲ್ಲ, ಬಾಡಿಗೆ
ಹದಿನೆಂಟು ಸಾವಿರ ಇಲ್ಲ, ಒಂದು ನಿಮಿಷ ಇರೋಣ.
ಆಮೇಲೆ ರಾಜಣ್ಣನ ಕೈಯಲ್ಲಿ ಬುಕ್ ಕಳಿಸಿದ್ರು, ಅದ್ರ ರಸೀತಿಗಳು ತಗೊಂಬರಪ್ಪ, ಈಗಲೇ ಚೆಕ್ ಕೊಡ್ತೀನಿ ತಗೊಂಡೋಗು ಅಂತ.
ಇದಕ್ಕೆ ಹದಿನೆಂಟು ಸಾವಿರ ಚಿಲ್ಲರೆ ಲೆಸ್ ಮಾಡಿ ಒಂದು ಲಕ್ಷದ ಹನ್ನೊಂದು ಸಾವಿರ ಸೇರಿಸ್ತಿದ್ದೀರಲ್ವ ಅಣ್ಣ?
ಎರಡು ತಿಂಗಳು ಜಾಸ್ತಿ ಕಟ್ಟಿದ್ರು ಪಂಚಾಯತಿಗೆ ಎಲ್ಲೂ ಹೋಗಲ್ಲ ಸರ್, ಕಟ್ಟಿದ್ದೀನಿ ಅಂದ್ರೆ ಇನ್ನೊಂದಕ್ಕೆ
ಯಾಕೆ ಜನವರಿ ಮೂರನೇ ತಾರೀಕು ಬಂದಿಲ್ವಾ?
ಲೆಕ್ಕಾಚಾರ ಇರುತ್ತೆ, ಮತ್ತೆ ಮುಂದಿನ ತಿಂಗಳಿಗೆ ಅಡ್ಜಸ್ಟ್ ಮಾಡ್ಕೋಬೋದು ಅದನ್ನ.
ಮಾಡ್ಕೋಬೋದು, ಆಮೇಲೆ ಮಾತು. ಪ್ರತಿ ತಿಂಗಳು ನೀವು ಕಟ್ಟಿದ್ದೀರಾ ಅಂದರೆ ಬಂದು ಕೇಳೇ ಇಲ್ಲ ಫಸ್ಟ್ ಪಾಯಿಂಟು.
ಹಾಂ,
ನಾವೇ ಬನ್ನಿ ಬಾಡಿಗೆ ಕಟ್ಟಿಸ್ಕೊಂಡು ಹೋಗಿ, ನೀವು ಬರೋದೇ ಇಲ್ಲ. ಫೋನ್ ಮಾಡಿದ್ರು ನೀವಲ್ಲ ಸರ್, ಇಲ್ಲ ಸರ್, ಏನಪ್ಪ ಇಲ್ಲ ಬಂದಿಲ್ಲ.
ನಾನೇ ಬಂದಿದ್ದೀನಿ, ನಾನೇ ಬಂದಿದ್ದೀನಿ, ಅಲ್ಲಲ್ಲ ನಾನೇ ಬಂದಿದ್ದೀನಿ, ಎರಡು ಮೂರು ಸರಿ ಬಂದಿದ್ದೀನಿ, ಬಾಡಿಗೆ ವಸೂಲಾತಿ ಬಂದಿಲ್ವಾ ಕೇಳಿ. ನಾನು ಬಂದಿಲ್ವೇನ್ರಿ?
ಯಾರು ಬಂದಿದಾರೇನಪ್ಪ ಸಾಹೇಬ್ರು?
ಏ ನಾನು ಬಂದಿಲ್ಲನ್ರಿ?
ಯಾವ ಎಷ್ಟು ಎಷ್ಟು ತಿಂಗಳಿಂದ?
ಎಷ್ಟು ಸರಿ? ಎರಡು ತಿಂಗಳಿಗೆ ಒಂದ್ಸರಿ, ಮೂರು ತಿಂಗಳು ಒಂದ್ಸರಿ ಬಂದಿದ್ದೀನಿ.
ಮೂರ್ನಾಲ್ಕು ತಿಂಗಳು ಇಲ್ಲ ಸರ್.
ಯಾಕೆ ಗೊತ್ತಾ, ನಾನೇ ಬರೋಕ್ಕಾಗಲ್ಲ ಚೀಫ್ ಆಫೀಸರ್ ಈಗ ಇರ್ತ ನಮ್ಮ ಸಿಬ್ಬಂದಿ ಕಳ್ಸಿರ್ತೀವಿ, ಸಿಬ್ಬಂದಿ ಕಳ್ಸಿರ್ತೀವಿ.
ಸರ್ ನೀವು ಅದನ್ನ ಹೇಳಿದ್ದೀರಿ, ಅದನ್ನ ಹೇಳಿದ್ದೀರಿ, ನೀವು ಬನ್ನಿ ಅಂತ ನಾವು ಹೇಳಿಲ್ಲ.
ನಾನು ವಸೂಲಿ ಕಡಿಮೆ ಆದ್ರೆ ನಾನು ಬಂದಿದ್ದೀನಿ.
ಇಲ್ಲ, ನಮ್ಮ ಕಡೆ ಏನಾಗಿದೆ ಅಂದರೆ ನಾನಿದ್ದಾಗ ಗಮನ.
ಕಾಲ್ ಸರ್, ಕಾಲ್ ಬಂದಿದೆ, ಕಾಲ್ ಬಂದಿದೆ.
ಹಾಂ ಹ್ಞೂನಮ್ಮ,
ಈಗ ಏನಾಗಿದೆ ಅಂದ್ರೆ, ಬಾ ನೀವು ಅಂಗಡಿ ಬಳಸ್ಕೊಂತೀರ, ಬಾಡಿಗೆ ನಿಮ್ದು ಜವಾಬ್ದಾರಿ ಇರುತ್ತೆ, ತಿಂಗಳ ತಿಂಗಳ ಕಟ್ಟಬೇಕನ್ನೋದು. ನಮ್ಮವರು ಬಂದು ಕಲೆಕ್ಟ್ ಮಾಡಕ್ ಕೇಳ್ತಿರ್ತಾರೆ.
ಎಲ್ಲಾದು ಸರಿ ಸರ್, ಎಲ್ಲಾದು ಖಂಡಿತ ಸರಿ.
ಆಯಿತು ಸರ್. ಈಗ ಹಂಗೆ ಒಂದು ನಮಗೆ ಇದೇ ಥರ ಕೊಟ್ಬಿಡಿ.
ಹಾ,
ಏನು ಏನಪ್ಪ ನಿಮ್ಮದು ಬಡಿಸ್ಕೊಂತ ಇದ್ದೀರಾ, ಜವಾಬ್ದಾರಿ ನಿಮ್ಮದು, ಕಟ್ಟಿದ್ರೆ ನಾವು ವಸೂಲಿಗೆ ಬರಲ್ಲ, ನೀವು ಕಟ್ಟಿಬಿಡಿ ಅಂತಾನೆ ಹೇಳಿ ಹಂಗೆ ಆಯ್ತು. ಅದು ಅಲ್ಲ ಸರ್, ಈಗ ಅಂದ್ರಲ್ಲ.
ನಾವು ವಸೂಲಿಗೆ ಬರಲ್ಲ ಅನ್ನೋ ಮಾತು ಹೇಳಿದ್ವಾ? ಸುಮ್ಮನೆ ವಿತಂಡವಾದ ಮಾಡಬೇಡಿ. ನಿಮ್ ಜವಾಬ್ದಾರಿ ಇತ್ತಲ್ಲ ಬಂದು ಕಟ್ಟಬೇಕು ಅಂತ ಹೇಳಿದ್ವಿ. ನಾವು ಬಂದಿದೀವಿ, ನಾವು ಕೇಳಿದೀವಿ.
ಅಲ್ಲ ಸಾಹೇಬ್ರೆ, ನೀವೀಗ ಏನು ಹೇಳಿದ್ರಿ, ನೀವು ಬಳಸ್ಕೊಂತೀರಿ, ನೀವು ಬಂದು ಕಟ್ಟೋ ಜವಾಬ್ದಾರಿ ನಿಮ್ದು ಅಂದ್ರೆ ಆಗ ನಾವು ನಾವಿಲ್ಲ ಅಂತ ಹೇಳ್ತಿಲ್ವಲ್ಲ.
ಅಲ್ಲಲ್ಲ, ನಾವು ಬಂದು ಕೇಳ್ತಾ ಇದೀವಿ. ಹೌದು ಹೌದು, ಅದ್ಯಾಕೆ ಆಗ್ಬಾರ್ದು? ಹೌದು, ಮತ್ತೆ ನಾನು ಬಂದಿದ್ದೀನಿ ಈ ತಿಂಗಳು, ಅಲ್ಲಲ್ಲ ಈ ಮಂತ್ ಮುಗೀತು, ನಾನು ತಗೊಳ್ಳಿ, ನಾನು ನಾನು ರೆಂಟ್ ಅಂತ ನೀವು ಕೊಡ್ಬೋದಲ್ಲ.
ಇಷ್ಟು ಇಷ್ಟು ವರ್ಷ ಇಲ್ಲ ಇಲ್ಲ ನೋಡಿ, ಚರ್ಚೆ ಬೇಡ. ನಾನು ಹೇಳ್ತಾ ಇರೋದು ಇರಿ ಒಂದು ನಿಮಿಷ, ನೀವು ಹೇಳೋದು ಕೇಳಿ.
ನಾವು ಬಂದು ಕೇಳಿದೀವಿ, ನಾನೇನು ನಾವೇ ಬಂದಿದ್ದೀನಿ, ನಮ್ಮ ಸಿಬ್ಬಂದಿ ಬಂದಿದ್ದಾರೆ ಬಂದಿದ್ದಾರೆ.
ಇಲ್ಲ ಬಂದಿಲ್ಲ ನಿಮ್ಮ ಸಿಬ್ಬಂದಿಗೆ. ನಾನಂತೂ ಹತ್ತು ಸತಿ ಫೋನ್ ಮಾಡಿದ್ದೀನಿ, ಪತ್ರಕರ್ತರಿಗೂ ಹೇಳಿದ್ದೀನಿ, ನೋಡಪ್ಪ ಹಿಂಗೆ ಆಗ್ತಾ ಇದೆ ಅಂತ.
ನಿಮ್ ಮುಂದೆನೆ ಹೇಳಿದ್ರಲ್ಲ, ನಿಮ್ ಮುಂದೆನೆ ಹೇಳಿದ್ರಲ್ಲ, ಇವರೆಲ್ಲ ಹೇಳಿಲ್ವಾ? ಅಲ್ಲ, ನಿಮ್ ಮುಂದೆನೆ ಹೇಳಿದಾರೆ ಬಂದಿದ್ದಾರೆ ಅಂತ.
ಈಗ ಬಂದಿದ್ದಾರೆ, ಈಗ ಕಟ್ಬಿಡ್ರಿ, ಈಗ ಮುಗ್ದೋಗ್ಬಿಡುತ್ತಲ್ಲ.
ಈಗ ಹೇಳಿದೀವಲ್ಲ, ಈಗ ಅದೇ ಬಂದಿದೀವಲ್ಲ ಕಟ್ಟಿ ಅಂತ.
ಈಗಲೂ ಕಟ್ತೀವಿ ರಾಜು,
ಹಾ,
ಮತ್ತೆ ಇದು
ಈಗ ಕಟ್ಟಲ್ಲ ಅಂತ ಹೇಳ್ತಿಲ್ಲ. ನಾವು ಹಿಂದಿನಿಂದನೂ ಹೊರೆ ಮಾಡಬೇಡ್ರಿ.
ಫೋನ್ ಮತ್ತೆ ಮತ್ತೆ ಹೋಗುತ್ತಂತೆ ನೋಡಿ ಅವ್ರಿಗೆ.
ಈಗ ಪ್ರಾಪರ್ಟಿ, ಈಗ ಸೆಲ್ಫ್ ಡಿಫೆನ್ಸ್ ನೀವೇ ಮಾಡ್ಕೊಳ್ಳಿ.
ಕಟ್ ಮಾಡಿ ಸರ್.
ಮುಂದಗಡೆಗೆ ಮೂವತ್ತಾರು ಸಾವಿರ ರೂಪಾಯಿ ಚಲನ್ ನಾನು ಅವ್ರ ಕಡೆ ಕೊಟ್ಟು ಕಳ್ಸಿದ್ದೀನಿ. ಮೇಡಮ್ ಮೊನ್ನೆ ಬಂದಾಗ್ಲೂ ಹೇಳ್ ಕಳ್ಸಿದ್ದೀನಿ, ಎಲ್ಲ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ವರೆಗೂ, ಇದು ಹದಿನೆಂಟನೇ ತಾರೀಕುವರೆಗೂ ಕ್ಲಿಯರ್ ಆಯ್ತು.
ಒಂದ್ಸರಿ ಇಪ್ಪತ್ತು ಇಪ್ಪತ್ತೆರಡರಿಂದ ಹನ್ನೆರಡು ಇಪ್ಪತ್ತೆರಡು ಕ್ಲೋಸ್ ಆಗಿದೆ ಅಂದ್ರೆ ಜನವರಿ ಇಪ್ಪತ್ಮೂರಿಂದ ಚಾಲೆಂಜ್ ಆಗುತ್ತೆ.
ಆ ಜನವರಿ ಇಪ್ಪತ್ಮೂರದ್ದು ಇಪ್ಪ ಇಪ್ಪತ್ಮೂರಿಂದ ಹಿಡಿದು ಇಪ್ಪತ್ನಾಲ್ಕರವರೆಗೂ ಮೂವತ್ತಾರು ಸಾವಿರ ರೂಪಾಯಿ ಒಂದು ಚಲನ್ ಕೊಟ್ಟಿದ್ರು.
ಹಾ,
ಅದೇ ಚಲನ್ನ ನಾನು ರಾಜಣ್ಣಂಗೆ ಕೇಳ್ತಿರೋದು.
ಸರ್, ಇಲ್ಲಿವರೆಗೆ ಇದೆ ಇನ್ನೊಂದು ಚಾನಲ್ ಕಟ್ಟಿದಾರಂತೆ,
ಆ ಚಲನ್ ಕಟ್ಟಿದ್ಯಾ ಬಿಟ್ಟು?
ಈಗ ಅವ್ರು ಕೇಳ್ತಿರೋದೇನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೇಳ್ತಿದ್ದಾರೆ.
ಅದು ಇದೆ ಅಂತ ಹೇಳ್ತಾರೆ.
ಅಲ್ಲಿ ಒಂದ್ ಲಕ್ಷದ ಹನ್ನೊಂದು ಸಾವಿರ ನಾನು ಕಟ್ಬೇಕಾಗಿರೋದು ಐವತ್ನಾಲ್ಕು ಸಾವಿರ ಸರ್.
ಯಾಕ್ರಿ ಎಷ್ಟು ಸಲ ಫೋನ್ ಮಾಡ್ತಾರೆ ಈಗಿಂದೀಗ? ನಿಮ್ಮ ಫೋನ್ ಬರ್ತೈತೆ ಹಂಗೆ ಕಂಟಿನ್ಯೂಸ್ ಆಗಿ.
ನಂದಲ್ಲ ಅಂತ ಹೇಳಿಲ್ಲಲ್ಲಮ್ಮ, ನಂದಲ್ಲ ಅಂತ ಹೇಳಿದ್ ಕೇಳಿಸ್ಕೊಳಮ್ಮ.
ನೋಡ್ರಿ, ಎತ್ ನೋಡ್ರಿ, ಎತ್ ನೋಡ್ರಿ, ಯಾರು ಬೇರೆ ಇರ್ಬೇಕು.
ಹಲೋ,
ಹಾ, ನೀನ್ ಹೇಳಿದ್
ತೊಂದರೆ ಇಲ್ಲ, ಚಲನ್
ಅಲ್ಲ
ಏ ಸಾರ್
ಸಿಗುತ್ತೆ ಕೊಟ್ರೆ.
ಹಂಗಲ್ಲ, ನನ್ನ ಇದ್ರ ಇದಾದ್ಮೇಲೆ ಇಂದು ಸರ್ ಮೂವತ್ತಾರು ಸಾವಿರ.
ಅಲ್ಲಲ್ಲ ಆಯ್ತು ಈಗ
ಸರ್ ಒಂದು ನಿಮಿಷ, ಆ ಮಾತು ಹೇಳ್ಬಾರ್ದು ನೀವು.
ನಾನು ಅದನ್ನ ಕೇಳ್ತಿಲ್ಲ, ಇದಾದ್ಮೇಲೆ
ಇದು ಲೆಸ್ ಮಾಡ್ತೀವಿ, ಒಂದು ನಿಮಿಷ ಕೇಳಿ.
ಅಲ್ಲಲ್ಲ ಈಗ ಇವ್ರು ಯಾಕೆ
ಅದಲ್ಲ
ಈಗ ನಾನು
ಕೊಡ್ಲಿಲ್ಲ?
ಲೆಕ್ಕಾಚಾರ, ನೀವು ಒಂದು ನಿಮಿಷ.
ಅಣ್ಣ, ಅವ್ರು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಅವ್ನು ಕಟ್
ಹೇಳ್ತಿದ್ದೀನಿ ತಡಿಯೋಣ, ತಡಿತೀಗಪ್ಪ ಒಂದ್ ನಿಮಿಷ. ಏನ್ ಗೊತ್ತಾ, ಇದಾದ್ಮೇಲೆ ಇನ್ನು ಮೂವತ್ತಾರು ಸಾವಿರ ರೂಪಾಯಿ ಚಲನ್ ನಾನು ಕಟ್ಟಿದ್ದೀನಿ ಡಿಸೆಂಬರ್.
ಕೊಡೋದು
ನಾನು ಅದನ್ನೇ ರಾಜಣ್ಣ ಕೈಲಿ ಕೊಟ್ಟು ಕಳ್ಸಿದ್ದೀನಲ್ಲ,
ಏಯ್ ನೀವೇನಕ್ಕಪ್ಪ ಇರೋದು?
ಅಲ್ಲಲ್ಲ ಈಗ ಸರ್,
ಅವಯ್ಯ ಮೊನ್ನೆನೂ ಹೇಳಾಗಂತೆ ಅವ್ರು ಮೇಡಮ್ ಅವ್ರ ಎದುರಿಗೆ ಹೇಳಿದ್ದಾರೆ.
ಏಯ್ ಸ್ವಾಮಿ, ಇಲ್ಲಿ ಸ್ಟಾಫ್ ಯಾಕಿರ್ತಾರೆ? ಅವ್ರ ಕ ಅವ್ರ ಹತ್ರ ಇಲ್ಲ ಅಂತಾನೆ ತಿಳ್ಕ, ನಮ್ಮ ಹತ್ರ ಏನೂ ಇಲ್ಲ. ನೀವು ಅದಕ್ಕೆ ಅಂತ ನೇಮಕ ಮಾಡಿರೋ, ನೀವೇನಕ್ಕೆ ಇರ್ತೀರ ಅಲ್ಲಿ ಆಫೀಸಲ್ಲಿ?
ಅಲ್ಲ ಈಗ ಏನಾಗಿದೆ ಗೊತ್ತಾ ಸರ್, ಸಿಬ್ಬಂದಿಗಳು ಕೊರತೆ ಇದೆ ಇಲ್ಲಿ, ಹೊಸ ಯು ಎಲ್ ಪಿಗಳು.
ಇಲ್ಲ ಸರ್, ನೀವು ಅದಕ್ಕೇನ್ ಮಾಡೋಕ್ಕಾಗತ್ತೆ ಸರ್?
ಅಲ್ಲಲ್ಲ ಇಲ್ಲಿ ಸಿಬ್ಬಂದಿಗಳು ಕೊರತೆ ಇದೆ.
ನೀವು ಬರ್ಕೊಂಬರ್ಬೇಕು ಸರ್ ಒಂದು ರಿಜಿಸ್ಟ್ರಲ್ಲಿ ಅವ್ರದ್ದು ಇಷ್ಟು.
ಅಲ್ಲ ಅಲ್ಲ ಈಗ ಅದನ್ನೇ ಈಗ ಈಗ ಏನ್ ಗೊತ್ತಾ, ಈಗ ನಿಮ್ ನಿಮ್ಮ ಹತ್ರ ಚಲನ್ ಇರ್ತದೆ, ಕೊಟ್ರೆ ಅದನ್ನ ನಮ್ ಡಿಮ್ಯಾಂಡ್
ಅಲ್ಲ ಅಣ್ಣ, ಈಗ್ಲೇ ಎಲ್ಲಿ ಲಿಸ್ಟ್ ಒಳಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೊಟ್ಟಿದ್ದೀನಲ್ಲ ಅಣ್ಣ. ಈಗ
ಈಗ ಆಡಿಟಿಂಗ್ ಕೊಡೋದು
ಹಾಕೊಂಡು ಎಂಟ್ರಿ ಮಾಡ್ಕೊಂಡು ಲೆಸ್ ಮಾಡ್ತೀವಿ ಲೆಸ್
ಆ ತರ ಅಲ್ಲ ಸರ್, ಎಲ್ಲೂ
ಅಣ್ಣ ಡಿಸೆಂಬರ್
ಮಾಡ್ತೀವಿ
ಲೆಸ್ ಮಾಡೋದಲ್ಲ ಸರ್.
ತಿಂಗಳಲ್ಲಿ ಕೊನೆದು ಲಾಸ್ಟ್
ಆಮೇಲೆ ಬಾಕಿ ಉಳಿಸ್ತದೆ.
ನಮ್ಮ ಹತ್ರ ನಮ್ಮ ಹತ್ರ ಇರ್ಲಿಲ್ಲ ಅಂದ್ರೆ ಏನ್
ಮೂವತ್ತಾರು ಸಾವಿರ ಚಲನ್ ಏನ್
ದುಡ್ಡು
ಮಾಡ್ತೀರಾ?
ಕಟ್ಟಿದ್ದೆ,
ಈಗ
ಕೊಟ್ಟಿದ್ಯಾ?
ಚಲನ್ ಚಲನ್ ಚಲನ್
ಇಟ್ಕೋಬೇಕು ನೀವು,
ಯಾಕೆ ಇಟ್ಕೋಬೇಕು ಸರ್?
ನಂದು ಒಂದೇ ಚಲನ್
ಇಟ್ಕೋಬೇಕಲ್ಲ.
ಖಂಡಿತ ಅದಿರ್ಲಿಲ್ಲ ಸರ್,
ಇದ್ದಿದ್ದು.
ಕಟ್ಟಿರೋ ಚಲನ್
ಇಲ್ಲ
ಬಾಡಿಗೆ
ಕೊಟ್ಟಿದ್ಯಾ?
ಹಾ, ಕಟ್ಟಿರೋದನ್ನ ಚಲನ್
ಕಟ್ಟಿದ್ರು, ಮಂತ್ಲಿ ಮಂತ್ಲಿ ಬಾಡಿಗೆ ಕೊಟ್ಟಿದ್ದು.
ಇಲ್ಲ, ನಾವು ಚಾಲ್ತಿ ಖಾತೆದ್ ಮಾತ್ರ ಇಟ್ಕೋತೀವಿ.
ಒಂದೇ ಚಲನ್ ಇದ್ದಿದ್ದು. ಅವ್ರು ಬಂದು
ಖಂಡಿತ ಒಂದ್ ನಿಮಿಷ, ನೀವು ಒಂದ್
ಈಗ
ಫೋಟೋ ತಕ್ಕೊಳಕ್ಕೆ ಅವರು
ನಿಮಿಷ ಯಾವ್ದಾದ್ರು ಕೊಡ್ಬೇಕಾದ್ರೆ
ಸಿಬ್ಬಂದಿಗಳು
ಆಡಿಟಿಂಗ್ ಹೋಗ್ತೀನಿ ಆಡಿಟಿಂಗ್ ಹೋಗ್ತೀನಿ
ಸರ್,
ಕೊರತೆ ಇದೆ, ನಿಮ್ಗೆ
ನಾನು
ಅಂತ ಇಸ್ಕೊಂಡು ಹೋದ್ರು.
ಗೊತ್ತಿದೆಯಲ್ಲ. ಒಬ್ಬ ಬಿಲ್
ನೀವು ಮಾಡ್ತಾ
ನಾನ್ ಅದು
ಅಲ್ಲಿಂದ
ಕಲೆಕ್ಟರ್ ಇಲ್ಲ,
ಬಿಡಿ ಸರ್, ಅದನ್ನ
ಅವ್ರ ಹತ್ರ ಹೋದ್ರು ಕೆಂಪೇಗೌಡ
ಒಬ್ಬ ರವಿ ಇನ್ಸ್ಪೆಕ್ಟರ್ ಇಲ್ಲ.
ಒಪ್ಕೋತೀನಿ.
ಈಗ ಒಬ್ರು
ಅವ್ರ ಹತ್ರ
ಇಲ್ಲ, ನಾನ್ ನಿಮ್
ಬಂದಿದ್ದಾರೆ, ರವಿ ಇನ್ಸ್ಪೆಕ್ಟರ್ ಈಗ ಬಂದಿದ್ದಾರೆ.
ಇಸ್ಕೊಂಡಾಗ್ಬಿಟ್ಟು ಅಲ್ಲಿ ಹೋದ್ರು.
ಸಮಸ್ಯೆ ಕೇಳ್ತಿಲ್ಲ ಸರ್, ನಾನ್
ಅಲ್ಲಲ್ಲ
ಆ ಮೂವತ್ತಾರು ಸಾವಿರ ಚಲನ್ ಕೊಡಂತ ನಾನು ಜನವರಿ
ಕೇಳ್ತಿರೋದು ವ್ಯವಸ್ಥೆ ಸಮಸ್ಯೆ ಕೇಳ್ತಿಲ್ಲ.
ಅದೇ ವ್ಯತ್ಯಾಸ ಆಗಿದೆ, ಇಲ್ಲ ಅಂತ
ಬಂದಾಗ್ಲೂ ಕೇಳಿದ್ದೀನಿ, ಏಪ್ರಿಲ್
ಅದನ್ನ
ಹೇಳ್ತಿಲ್ಲ, ವ್ಯತ್ಯಾಸ ಆಗಿದೆ.
ಬಂದಾಗ್ಲೂ ಕೇಳಿದ್ದೀನಿ, ಅವ್ರ ಮೇಡಮ್ ಅವರು
ಅದನ್ನ ಒಪ್ಕೊಳ್ಳಿ. ಯಾಕೆ ವ್ಯತ್ಯಾಸ ಆಗುತ್ತೆ?
ಈಗ ಅದಕ್ಕೆ ಈಗ ಈಗ ಕೊಟ್ರೆ
ಹೋದ ತಿಂಗಳು ಬಂದಾಗ್ಲೂ ಕೇಳಿದ್ದೀನಿ.
ಈಗ ಅವ್ರು ದುಡ್ಡು ಕೊಟ್ಟಿರೋದು,
ಅದನ್ನ ಡಿಮ್ಯಾಂಡ್
ಈಗ ಒಂದ್ ಲಕ್ಷ ನಾನು ಕಟ್ಬೇಕಾಗಿರೋದು ಐವತ್ತ ಐವತ್ನಾಲ್ಕು ಸಾವಿರ, ಈಗ ಅವ್ರು
ಈಗ ಅವ್ರಿಲ್ಲ ಅಂದ್ರೆ ಮತ್ತೆ ಮತ್ತೆ ಸಮಸ್ಯೆನ ದುಡ್ಡು ಕಟ್ಟಂಗ ಆಗುತ್ತಾ?
ಈಗ ಏನಾಗುತ್ತೆ ಗೊತ್ತಾ, ಇದು ಕಟ್ಟಿದ್ರು ರೀಫಂಡ್ ಮಾಡಕ್ ಅವಕಾಶ ಇದೆ ಬೈ
ಕೇಳ್ತಿರೋದು ಒಂದ್ ಲಕ್ಷದ ಹನ್ನೊಂದು ಸಾವಿರ.
ಇಲ್ಲ, ಒಂದ್ ನಿಮಿಷ ಸರ್, ಅದಲ್ಲ.
ಚಾನ್ಸ್ ಸಿಕ್ಕಿದ್ರೆ. ಅಲ್ಲ ಹೇಳಿದ ಅವಕಾಶಗಳು, ಎಲ್ಲ ಅವಕಾಶಗಳು ಇದಾವೆ, ಎಲ್ಲ ಅವಕಾಶಗಳು ಇದಾವೆ.
ಈಗ ದುಡ್ಡು ಕಟ್ಟಿರೋದನ್ನ ನೀವ್ ಯಾಕೆ ದುಡ್ಡು ಕಟ್ಟಿರೋದು ಯಾಕೆ ಎಂಟ್ರಿ ಮಾಡಲ್ಲ ಅಂತ?
ಈಗ ಇದನ್ನ ಎಂಟ್ರಿ ಮಾಡ್ಕೊಂಡು ಲೆಸ್ ಮಾಡ್ಕೊಂಡ್ರೆ ನೋಡಿ, ಇದನ್ನ ಕಟ್ಟಿದ್ದಾರೆ ನೋಡಿ,
ಚಲನ್ ಕೊಟ್ಟಿಲ್ಲ.
ಏ ದುಡ್ಡು ಕಟ್ಟಿರೋದು ಯಾಕಪ್ಪ ಎಂಟ್ರಿ ಮಾಡಲ್ಲ?
ಅದಾದ್ಮೇಲೆ ಇನ್ನು ಮೂವತ್ತಾರು ಸಾವಿರ ಚಲನ್ ಅವ್ರ ಕಡೆ ಇದೆ ಸರ್.
ಆಯ್ತು ಅದನ್ನು ಕೊಡಿ, ಅದನ್ನು ನೋಡೋಣ.
ಅಣ್ಣ ಆಡಿಟಿಂಗ್ ಚಲನ್ ಕಳ್ಸಿದ್ಯಾ ತಾನೆ ನೀನು?
ಈಗ ಏನಾಗಿದೆ ಗೊತ್ತಾ ಸರ್, ಎಲ್ಲ ವ್ಯವಸ್ಥೆ
ತಡಿಯೋಣ, ಇದು ಬಿಡೋಣ, ನೀನು ಆಡಿಟಿಂಗ್ ಚಲನ್ ಕಳ್ಸಿದ್ಯಾ?
ಅಲ್ಲಲ್ಲ, ಆ ಸಮಸ್ಯೆ ಗೊತ್ತಿಲ್ಲ
ಕರೆಕ್ಟ್ ಆಗಿತ್ತು ಅಂತಂದ್ರೆ
ತಡಿಯೋಣ, ನೀನ್ ಹೇಳಿದ್ದಕ್ಕೆ
ಸರ್.
ಹಾ
ಅದಲ್ಲ, ನೀನು ಕೊಟ್ಟಿದ್ಯಾ ಇಲ್ವಾ ಅದನ್ನ ಹೇಳು.
ಕೇಳೋಣ, ನಾನ್ ನಾನ್ ಕೇಳಿದ್ದಕ್ಕೆ ಕೇಳು. ನಾನು ಕೊಟ್ಟಿದ್ದೀನ ಇಲ್ವಾ ನಿನ್ ಚಲನ್?
ಎಮರ್ಜೆನ್ಸಿ ಪುಸ್ತಕ ಯಾಕೆ ಹೇಳಿಲ್ಲಪ್ಪ?
ಅಣ್ಣ ನಿನಗೆ ಚಲನ್
ಇರುತ್ತೆ ಸರ್, ಇಲ್ದಂಗೇನಿರಲ್ಲ,
ಇರ್ಲಿ ಬಿಡಿ, ಇದೇ ನಾವು ತಂದು
ಕೊಟ್ಟ ಇಲ್ವಾ ರಾಜಪ್ಪ? ನಾನು ನಿನಗೆ ಚಲನ್ ಕೊಟ್ಟಿದ್ದ ಇಲ್ವೋ?
ಇದೆಯಲ್ಲ,
ತೋರಿಸ್ಬೇಕಾ?
ಇರುತ್ತೆ ಇರುತ್ತೆ.
ಯಾವ್ದ ಮೂವತ್ತಾರು ಸಾವಿರ ಚಲನ್ ಏನ್ ಮಾಡಿದ್ರಿ ಮತ್ತೆ ನೀವು?
ಯಾವ ಡಿ ಸಿ ಬಿನಲ್ಲಿ ಯಾರು ನಗ್ತಾರೆ ಇದನ್ನ ಡಿ ಸಿ ಬಿಲಿ ಮತ್ತೆ ಅದನ್ನೇ ಇಟ್ಕೊಂಬರ್ತಾರೆ.
ನೀನ್ ಮತ್ತೆ ಮೂವತ್ತಾರು ಸಾವಿರ ಕೈಯಿಂದ ಹಾಕೋಣ ನಾನು.
ಇದೆಯಲ್ಲ ಡಿ ಸಿ ಬಿ ಇಲ್ಲಿ ಇದೆಯಲ್ಲ, ಮತ್ತೆ
ಇದು ಬಿಡೋಣ, ಇದು ಹೇಳೋಣ, ನೀನ್ ಬರ್ಕೊಂಡ್ರೆ ಅದ್ ಕೊಡೋಣ
ತೆಗೀರಿ ತೆಗೀರಿ, ತೋರಿಸಿ ಸರ್.
ತೋರ್ಸ್ರಿ.
ಹೋಗ್ಲಿ.
ಹಾ ತೆಗೀರಿ ಸರ್,
ಏನ್ರಿ ಒಂದ್ ಗಂಟೆ ನಿಂತ್ಕೊಂಡು ನೋಡ್ತೀರಪ್ಪ ಸುಮ್ನೆ.
ಸಾಹೇಬ್ರ ಕಡೆ ತೋರ್ಸ್ರಪ್ಪ.
ಒಂದು ನಿಮಿಷ.
ಪಟಾಪಟ್ ಆಗ್ತೀವಿ ಎಲ್ಲ ರೀ. ನಾನ್ ಮಾಡ್ಬೇಕಪ್ಪ, ಇನ್ನು ಕಸವನ್ನು ಗುಡ್ಸೋದು ಬಾಕಿ ಇದೆ ಈ ಊರಲ್ಲಿ.
ಹಾ,
ಏನಾರು ಹೇಳಿದ್ರೆ ನಿಂತ್ಕೊಂಡು ನೋಡ್ತೀರಪ್ಪ. ಈಗ ಡಿ ಸಿ ಬಿ ಸರ್ ತಗೊಳ್ಳಿ ಅಂತ ತೋರ್ಸಿದ್ರಾಯ್ತಲ್ಲ.
ಅಲ್ಲ ತೋರಿಸಿ ಸರ್, ಇವ್ರದ್ದು ಒಂದು ನಿಮಿಷ ತೆಗೀರಿ ಸರ್. ಡಿ ಸಿ ಎಲ್ಲ ಆಡಿಟ್ ಬೇರೆ ಆಗಿರೋ ಇವ್ರ ರಿಜಿಸ್ಟರ್ಗಳು ಆಡಿಟ್ ಆಗಿರೋ ಇರ್ತೀರ.
ಏನು ಏನ್ ಹೆಸರಾಗತ್ತಪ್ಪ? ಏನ್ ಹೆಸರಾಗಿತ್ತವ?
ಪರಮಶಿವಯ್ಯ ಇದ್ದಾನೆ.
ನಾಗರಾಜ್.
ಎಷ್ಟನೇ
ಎಚ್ ಕೆ ನಾಗರಾಜ್ ಅಂತ ಇದ್ದಾರೆ ನೋಡೋಣ.
ನಾಗರಾಜ್.
ನಾಗರಾಜ್, ಎಷ್ಟು ಪೇಜ್ ನಂಬರ್ ಹೇಳಪ್ಪ ರಾಜಣ್ಣ? ಅದು ಎಷ್ಟನೇದು ಅಂತ?
ಎಲ್ಲ ಬರುತ್ತೆ ಕೊಡೋದು
ತೆಗಿ ತೋರಿಸಿ, ಅದು ಯಾವ ಡಿಟೇಲ್
ಇಪ್ಪತ್ತೆರಡು ಇಪ್ಪತ್ತೆರಡು.
ಹೇಳಣ್ಣ.
ಇಪ್ಪತ್ತೆರಡ.
ಈ ಪಂಚಾಯತಿ ಏನೋ ವಸೂಲಿಗೆ ಬಂದಿದ್ರು ನೋಡ್ತಾ
ಇಪ್ಪತ್ತೆರಡು ಎಚ್ ಕೆ ನಾಗರಾಜ್ ಇದೆ.
ಕುಡಿ ಸಂಖ್ಯೆ
ಮೂವತ್ತಾರು ಸಾವಿರ ಕಟ್ಟೈತಲ್ಲ,
ಒಂದು ಒಂದು ಪಂಚಾಯತಿ
ಕುಡಿ ಸಂಖ್ಯೆ
ಮೂವತ್ತಾರು ಸಾವಿರ ಕಟ್ಟಿದ್ಯಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಕಟ್ಟಿರೋದಲ್ಲ ಸರ್ ಅದು, ಇನ್ನೂ ಕಟ್ಟಿರೋದಲ್ಲ, ಇನ್ನೂ ಕಟ್ಟಿರೋವು ಈಗ ಕಟ್ಟಿದ್ದೀವಿ ಅಂತ ಅಂತಾರೆ, ರಿಸಿಪ್ಟ್ ಸಿಕ್ಕಿಲ್ಲ ಅದು
ಬಾಕಿ ಡಿಮ್ಯಾಂಡ್ ಡಿಮ್ಯಾಂಡ್ ಅದು.
ಅಲ್ಲ, ಈಗ ಇವೆಲ್ಲ ಆಡಿಟಿಗೆ ಕಳಿಸ್ತೀರೋ
ಟೋಟಲ್.
ಕಟ್ಟಿದೀವಿ ಅಂತಾರೆ ಎಲ್ಲ ಕಟ್ಟಿರೋದು ನಿನ್ಗೆ ಚಲನ್ ಕೊಟ್ರು ನೀನು ಆಡಿಟಿಂಗ್ ತಗೊಂಡೋಗಿರೋದು.
ಪುಸ್ತಕ ಆಡಿಟಿಗೆ ಕಳಿಸಿವು?
ನಾನು ಅವತ್ತೇ ಏನ್ ಕೇಳಿದೆ,
ಏ ತಡಿ,
ಸರಿ ಸರಿ, ಒಂದು ನಿಮಿಷ.
ಬಾ ಹೋಗೋಣ ಅಲ್ಲೇ ತಗೊಂಬರೋಣ ಅಂತ ಆಡಿಟಿಂಗ್ ಕೊಟ್ಟಿರೋದು ಅಂತ ಹೇಳ್ತೀನಿ.
ನಾನೇ ಹೇಳ್ತೀನಿ ಕೇಳಿಲ್ಲ, ನಂದೇ ಕೇಳ್ಬಿಡ್ಲಿ ಸುಮ್ಮನೆ, ನಂದೇನು ಯಾವುದೂ ಇಲ್ಲ. ಇದು ಬುಕ್ಕು ಆಡಿಟಿಗೆ ಕಳಿಸಿದೀವಿ ಅಂದ್ರು.
ಈಗ ಅದನ್ನ
ಒಂದು ನಿಮಿಷ, ಆಡಿಟ್ ಆದ್ಮೇಲೆ ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಆಡಿಟ್ ಆಗಿಬೇಕಾದ್ರೆ ಇದು ಜಮಾ ಖರ್ಚೇ ಆಗದಿದ್ರೆ ಏನು ಆಡಿಟ್ ಆಗುತ್ತೆ?
ಸರ್, ಅದು ಚಲನ್ಸ್ ಆಡಿಟ್ ನೋಡ್ತಾರೆ.
ಅಣ್ಣ ಇದು ಇದು ಈಗ ಇದನ್ನ ಈಗ
ಚಲನ್ ಚಲನ್ಸ್ ಇರ್ತಾವಲ್ಲ, ಚಲನ್ಸ್ ಅವರು ಬ್ಯಾಂಕ್ ಪಾರ್ಶೀಟ್ ಇಟ್ಕೊಂತಾರೆ.
ಸರಿ,
ಕಳ್ಸಿರೋದಲ್ಲ ಕಣ ಇದು
ಬ್ಯಾಂಕ್ ಪಾರ್ಶೀಟ್ ಚಲನ್ಸ್ ಇಟ್ಕೊಂಡು ಟ್ರೇಸ್ ಔಟ್ ಮಾಡ್ತಾರೆ.
ಮತ್ತೆಲ್ಲಿ ಚಲನ್ ಎಲ್ಲಿ ಸರ್?
ಇಪ್ಪತ್ತೊಂದು ಇಪ್ಪತ್ತೊಂದು ಮೇ ಒಳಗೆ
ಅದಿದ್ರೆ ಇವ್ರು ಕಟ್ರೆ ಚಲನ್
ಅಲ್ಲ, ಅಲ್ಲಿ ಆಫೀಸಲ್ಲಿ ಇರ್ತದೆ ಚಲನ್ಗಳು.
ಇವ್ರು ಬುಕ್ ಹಿಡ್ಕೊಂಡ್ ಬಂದಿದ್ದು ಈ ಬುಕ್ ಅಣ್ಣ.
ಅದು ಇಲ್ವಲ್ಲ, ಇದ್ರೆ ಅದು ಎಂಟ್ರಿ ಆಗ್ಬೇಕಲ್ಲ ಸರ್.
ಒಂದು ಚಲನ್ ಓಪನ್ ಚಲನ್ ಓಪನ್ ಮಾಡಿ.
ಇಪ್ಪತ್ತೊಂದು ಇಪ್ಪತ್ಮೂರು ಇಪ್ಪತ್ತೊಂದು ಮೇ ಒಳಗೆ ಈ ಬುಕ್ ತಗೊಂಡ್ ಬಂದಿದ್ರು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಯಜಮಾನ್ರೆ, ಒಂದು ನಿಮಿಷ ಚಲನ್ ಓಪನ್ ಮಾಡ್ರಿ ನೀವು. ಚಲನ್ ಓಪನ್ ಮಾಡಿ, ಒಂದು ನಿಮಿಷ, ಚಲನ್ ಓಪನ್ ಮಾಡಿ ಒಂದು ನಿಮಿಷ.
ಇಪ್ಪತ್ಮೂರು ಇಪ್ಪತ್ನಾಲ್ಕರದ್ದು ಅದು ಬರೋದೇ ಇಲ್ಲ ಸರ್, ಯಾಕೆ ಹೇಳ್ತೀರಾ?
ಒಂದು ಸಿಟಿಸನ್ ಕಾಪಿ ಅಲ್ಲ, ಒಂದು ನಿಮಿಷ.
ಹಾಕಿ ಸರ್, ಹಾಕಿ ಸರ್ ಅದು.
ಬ್ಯಾಂಕ್ ಕಾಪಿ ಅವ್ರು ತಗೊಂಡಿದ್ದಾರೆ.
ಹಾಂ ಹಾಂ
ಸಿಟಿಸನ್ ಕಾಪಿ ಇವ್ರು ಇಟ್ಕೊಂಡು bank copy U L B copy ನಮಗೆ ಕೊಡ್ಬೇಕಲ್ಲ.
ಹಾ
ಕೊಟ್ಟಿದ್ದೀವಿ ಅಂತ ಹೇಳ್ತೀಯಾರಲ್ಲ
ಎಲ್ಲಿ
ಕೊಟ್ಟಿರೋದಕ್ಕೇನೆ ಹೇಳ್
ಇಲ್ಲಿ,
ಕೊಟ್ಟಿದ್ದೀರಿ? ಎರಡು ಇಟ್ಕೊ
ಸರ್. ಒಂದ್ ನಿಮಿಷ, ನನ್ನ ಹತ್ರ ಇದ್ದಿದ್ ಚಲನ್ ಪೂರ್ತಿ ಕೊಟ್ಟಿದ್ದೀನಿ ಕೇಳಿ ರಾಜಣ್ಣನ.
ಅವ್ರು ಫೋಟೋ ತಕೊಂಡಿಯಾರ ಸರ್.
ನೋಡಿ, ನಿಮ್ಮ ಹತ್ರ ಅಲ್ಲಲ್ಲ, ನೀವೇ ಫೋಟೋ ತಗೊಂಡಿದ್ದೀರಿ.
ನಾನು ಕಟ್ಟಿದ್ದೀನ ಸರ್, ನಾನು ಕಟ್
ಸರ್
ಒಂದ್ ನಿಮಿಷ,
ಸರ್ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಬ್ಯಾಂಕಲ್ಲಿ ಕಟ್ಟಿದಂಗೆನೆ ನಾನು ಫೋಟೋ
ಫೋಟೋ ತಕೊಂಡಾದ್ಮೇಲೆ ಕೊಡ್ಬೇಕಲ್ವ ನಮ್? ಏಯ್
ಫೋನ್ ಬರ್ತಾ ಇದೆ.
ತಕೊಂಡಿದ್ದೀನಿ. ಕೊಡ್ರಿ ತೋರಿಸ್ತೀನಿ, ಡೇಟ್ ಸಮೇತ ಟೈಮ್ ಸಮೇತ ತೋರಿಸ್ತೀನಿ ಕೊಡ್ರಿ ಇಲ್ಲಿ.
ತಡಿ, ಅಲ್ಲ ಸರ್, ಬ್ಯಾಂಕಿಗೆ ಕಟ್ಟಾದ್ಮೇಲೆ ಚಲ
ಎರಡು ಕಾಪಿ
ಇದು ನೋಡಿ ಸರ್, ಇದು ಒಂಬತ್ತನೇ ತಾರೀಕು ಐತಲ್ವಾ
ಒಂದು ನಿಮಿಷ ತಡೀರಿ ಹೇಳ್ತೀನಿ,
ಅವರೇ ಇಟ್ಕೊಂಡಿದ್ದಾರೆ, ಅವ್ರ ಹತ್ರ ಇದೆ.
ಸರ್ ಇದು?
ಒಂದು ನಿಮಿಷ ನಾನು ಹೇಳೋದು ಪೂರ್ತಿ
ಬ್ಯಾಂಕ್ ಬ್ಯಾಂಕ್ನವ್ರು ತಗೊಂಡು ಯು ಎಲ್ ಬಿ ಕಾಪಿ ಮತ್ತೆ ಟೆನೆಂಟ್ ಕಾಪಿ, ಟೆನೆಂಟ್ ಕಾಪಿ ಇವ್ರು ಇಟ್ಕೊಂಡು ಯು ಎಲ್ ಬಿ ಕಾಪಿ ನಮಗೆ ಕೊಡ್ಬೇಕಾಯ್ತು, ಅವ್ರು
ಸರ್ ಒಂದ್ ಸೆಕೆಂಡ್
ತಡೀರಿ ಸರ್.
ಇಟ್ಕೊಂಡಿದ್ದಾರೆ.
ಒಂದ್ ಸೆಕೆಂಡ್ ಸರ್, ಇದು ಇದು
ಏಯ್
ಆಯ್ತು, ಈಗ ಕೊಡಿ, ಎಂಟ್ರಿ ಮಾಡಿ ಲೆಸ್ ಮಾಡ್ತಾರೆ, ಕೊಡಿ.
ನೋಡಿ, ನಾನು ಒಂದ್ ನಿಮಿಷ ಸರ್, ನಾನು ಅದನ್ನ ಕೇಳ್ತಿಲ್ಲ ನೋಡಿ, ಇದು ನಾನು ಒಂಬತ್ತನೇ ತಾರೀಕು ಕಟ್ಟಿರೋದು.
ಸುಮ್ಮನೆ ಇದನ್ನ ನಾವು ಇದನ್ನ ಇದು ಮಾಡ್ಕೊಂಡು ಹೋಗೋದಾ ಸರ್? ಚರ್ಚೆ ಮಾಡ್ಕೊಂಡು ಹೋಗೋದಾ?
ಅಲ್ಲಲ್ಲ, ಒಂದು ನಿಮಿಷ, ಚರ್ಚೆ ಅಲ್ಲ ಸರ್.
ಒಂದು ಸಾಲ್ವ್ ಆಗ್ಬೇಕಲ್ಲ ಈಗ.
ಯಾರು
ಆಯ್ತು, ಅದು
ಈಗ ನೀವು ಕೇಳಿದ ಪ್ರಶ್ನೆ ಏನಾಯ್ತು ಅಂದ್ರೆ, ಬ್ಯಾಂಕಿಗೆ ಕಟ್ಬಂದಿಯಾನೆ, ಅವನು ಅದ್ರದ್ದು ಫೋಟೋ ತಕೊಂಡಿಯಾನೆ, ಇನ್ನೊಂದು ಕಾಪಿ
ಎಸ್
ಅಲ್ಲ ಟೈಮಿಂಗ್ ಸಮೇತ ತೋರಿಸ್ತೀನಲ್ಲ ನಾನು ಬ್ಯಾಂಕಿಗೆ
ಇವ್ರ ಕೈಲಿ ಕೊಟ್ಟಿಯಾನೆ, ಆ ಫೋಟೋನೇ
ಕೊಟ್ಟಿದ್ದಾರೆ
ಕಟ್ಟಿರೋ
ನೀವು
ಕೊಟ್ಟಿದ್ದಾರೆ ಅನ್ನೋದಕ್ಕೆ ಅವ್ರ ಹತ್ರ ಎರಡು ಕಾಪಿ ಇರೋದು, ಫೋಟೋ ಇರೋದು ನಾನು ಹೇಳ್ತಾ ಇದ್ದೀನಿ.
ಹೌದು ಸರ್, ಬ್ಯಾಂಕಿಗೆ ಕಟ್ಟಾದ್ಮೇಲೆ ತಕ್
ಹ್ಞೂ ಸರ್, ನಾನು ಬ್ಯಾಂಕಿಗೆ ಕಟ್ತಿ ಹಂಗೆ ಅಲ್ಲ ತಕೊಂಡಿನಲ್ಲ ಫೋಟೋ.
ಆಯ್ತು ಬಿಡಿ, ಈಗ ಕೊಡಿ, ಎಂಟ್ರಿ ಮಾಡ್ಕೊಂಡು ಲೆಸ್ ಮಾಡ್ಕೊಂತಾರೆ.
ಅದು ಬಿಡಿ ನಂದು ಸರಿ ಆಯ್ತು.
ಸುಮ್ಮನೆ ಅದನ್ನೇ ಒಂದದ.
ಇದು ಎರಡ್ ಸಾವಿರದ ಇಪ್ಪತ್ತೆರಡರದ್ದು ಕ್ಲಿಯರ್ ಮಾಡಿದ್ರಿ, ಈಗ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು
ಆಯ್ತು ಸ್ವಾಮಿ, ಅದನ್ನು ಕೊಡಿ, ಲೆಸ್ ಮಾಡ್ತಾರೆ, ಬಾಕಿ ಇರೋದು ಕಟ್ಟಿ.
ಅವ್ರ ಹತ್ರ ಇದೆಯಲ್ಲ ಕೊಡ್ರಾಜಪ್ಪ ಅದು.
ಏಯ್ ಮಾತಾಡ್ರಿ, ಏನೋ
ಎಲ್ಲೈತ್ರಿ ಅದನ್ನು ಕೊಟ್ಟಿದ್ದೀನಿ.
ನಡಿಯಪ್ಪ ಹೋಗ್ಲಿ, ನಾನೇ ಕರ್ಕೊಂಡು ಹೋಗ್ತೀನಿ ನಡಿಯ ಆಡಿಟ್ ಆಫೀಸ್ಗೆ.
ಈಗ ಹದಿನೆಂಟು ಕಟ್ಟಿದ್ರಲ್ಲ, ಅದೇ ಕಂಡ್ರೆ ಕೊಟ್ಟಿರೋದು ನಾವು.
ಒಂದ್ ನನ್ನ ಅಂಗಡಿ ಹತ್ರ ಇಷ್ಟು ಮಾತಾಡ್ಕೊಂಡು ಕೆಲಸ ಮಾಡ್ಬೇಕಾ, ವಸೂಲಿ ಮಾಡ್ಬೇಕಪ್ಪ?
ತಿರ್ಗಾ ಮೂವತ್ತಾರು ಕೊಟ್ಟಿರೋದು ಆನಂದ ಕಡೆ ಕಟ್ಟಿದ್ದೀರಾ, ಆನಂದ ಕಡೆ ಕಟ್ಟಿರೋದು ನನಗೆ ಮಾಹಿತಿ ಇದೆ.
ಆ
ಏ
ಆನಂದನ್ ಕಡೆಗೆ ಎಲ್ಲಿ ಕಟ್ಟಕ
ಹಾಂ, ನಾ
ಒಟ್
ಚಲನ್
ಬಂದು ಆರು ತಿಂಗಳಿಂದ
ಪಂಚಾಯತಿ ಕಣೆ
ಇಸ್ಕೊಂಡೋಗಿರೋ ಚಲನ್ ಆನಂದ ಕಟ್ಟಿಸ್ಕೊತಾನ.
ನಾವು ಬರ್ತಾ ಇರೋದು ಆನಂದ್ ಹೋಟ್ಲು.
ನೋಡಿ,
ಯಾರು ಯಾರು ಕಟ್ಸ್ಕೊಂಡು ಹೋಯ್ತಪ್ಪ ನಾನು?
ರೇ,
ಆ ಚಲನ್ ಸಾಲ ತಗೊಂಡು
ಆನಂದು ಆನಂದ್ ಹೋಟ್ಲು
ನನ್ಗೆ ಚಲನ್ ಜನರೇಟ್
ಆನಂದಂಗೆ
ಕಟ್ಟಿದ್ದಾರೆ
ಮಾಡ್ಕೊಟ್ಟಿರೋ ಚಲನ್ ನಾನು ಬ್ಯಾಂಕಲ್ಲಿ ಕಟ್ಟಿದ್ದೀನಿ.
ರಾಜಣ್ಣಂಗೆ ತಿಮ್ಮಣ್ಣಂಗೆ ಬೊಮ್ಮಣ್ಣಂಗೆ ಏನ್ ತಿರಲ್ಲ, ಪಂಚಾಯತಿ ಕಟ್ಟಿರ್ತಾರೆ.
ಆ ಬ್ಯಾಂಕಲ್ಲಿ ಇದ್ದಿದ್ದ ಚಲನ್ ತಗೊಂಡು ಬಂದು ಇವ್ರಿಗೆ ನಾನು ಆಡಿಟಿಂಗ್ ಆಡಿಟಿಂಗ್ ತಗೊಂಡು ಹೋಗ್ತೀನಿ ಅಂದಿದ್ದಕ್ಕೆ
ಆನಂದ ಏನ್ ಜೋಬಲ್ಲಿ ಇಟ್ಕೊಂಡು ಹೋಗ್ಬಿಡ್ತಾರ ಕಟ್ಟಿದಂಗೆನೆ?
ಒಂದು ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ.
ನಾನು ಚಲನ್ ಒರಿಜಿನಲ್ ಚಲನ್ ಕೊಟ್ಟಿದ್ದೀನಿ.
ಒಂದು ದಿನಕ್ಕೆ ಒಂದು ಅಂಗಡಿ ಎರಡು ಅಂಗಡಿನ ಕಟ್ಟಿರ್ತಾರೆ. ಅದನ್ನ ಎರಡೇ ನಿಮಿಷ, ಎರಡು ಸೆಕೆಂಡ್ ಕೆಲಸ. ಅವರ ಅಂಗಡಿ ಹತ್ರ ತಗೊಬಿಟ್ಟು ಚಲನ್ ನಂಬರ್ ಹಾಕು, ಡೇಟು, ಅಮೌಂಟ್ ಹಾಕಿ ಪೋಸ್ಟಿಂಗ್ಸ್ ಮಾಡಿಬಿಟ್ರೆ ರಿಮೈನಿಂಗ್ ಬಾಕಿ ಡಿಮ್ಯಾಂಡ್ ಎಷ್ಟು ಅಂತ ಗೊತ್ತಾಗ್ಬಿಡುತ್ತೆ. ಒಂದು ಜೊತೆಗೆ ಏನಾಗಿದೆ ಗೊತ್ತಾ, ಅವರು ತಿಂಗಳ ತಿಂಗಳ ಕಟ್ಟಲ್ಲ, ವರ್ಷಕ್ಕೆ ಒಂದೇ ಅಥವಾ ವರ್ಷಕ್ಕೆ ಎರಡೇ ಅಥವಾ ವರ್ಷಕ್ಕೆ ಮೂರೇ.
ಮೂರು ಗಂಟೆ ನಲ್ವತ್ಮೂರು ನಿಮಿಷ ನಾನು ಅಕ್ಟೋಬರ್ ಒಂಬತ್ತನೇ ತಾರೀಕು ಅವತ್ತು ಕಟ್ಟಿರೋದು, ಅದೇ ಟೈಮಿಂಗ್ಸು ಅದೇ ಡೇಟು ಕಟ್ಟಿದಂಗೆ ಫೋಟೋ ತಕ್ಕೊಂಡಿದ್ದೀನಿ.
ಒಬ್ಬ ಅಂಗಡಿ ಟೆನೆಂಟ್ ಮುಂದಗಡೆ ಒಂದು ಚಲನ ಅಥವಾ ಎರಡು ಚಲನ ಎಂಟ್ರಿ ಮಾಡೋದು ಅಷ್ಟೇನೆ ಅಲ್ವಾ?
ಇನ್ನೊಂದು ಮೂವತ್ತಾರು ಸಾವಿರ ಚಲನ್ ಕಟ್ರೆ.
ತಿಂಗಳ ತಿಂಗಳ ಕಟ್ಟಿ ಇನ್ನೂರಲ್ಲ, ನಾವಲ್ಲಿ ಇನ್ನೂರೈವತ್ತೆರಡು ಅಂಗಡಿ ಕನ್ನಡ ಇದ್ದಂಗಿದೆ ಪಾವಗಡದಲ್ಲಿ.
ಈಗ ನಾನು ಆರು ತಿಂಗಳು ಆಯಿತು ನಾನು ಬುಕ್ ಇಸ್ಕೊಂಡು ಆರು ತಿಂಗಳಾಯಿತು.
ಒಂದು ನಿಮಿಷ, ನಾವು ಪಾವಗಡದಲ್ಲಿ ಇನ್ನೂರೈವತ್ತೆರಡು ಅಂಗಡಿನ ವಸೂಲಿ ಮಾಡಿಸಿದ್ವಿ. ಡಿಮ್ಯಾಂಡ್ ಹೆಂಗಿದೆ ಗೊತ್ತಾ? ಯಾರು ನೋಡಿದ್ರು ಹೋಗಿ ವಸೂಲಿ ಮಾಡ್ಬೋದು, ಆ ರೀತಿ ಇದೆ. ನೀವು ಐವತ್ತೆರಡು ಅಂಗಡಿನ ಅವ್ನು ಕಟ್ಟೋದು ಒಂದು ವರ್ಷದಲ್ಲಿ ಒಂದೇ ಅಥವಾ ಎರಡೇ ಚಲನ್, ಅರ್ಥ ಮಾಡ್ಕೊಳ್ಳಿ. ತಿಂಗಳ ತಿಂಗಳು ಯಾವನು ಕಟ್ಟಿಲ್ಲ ಇಲ್ಲಿ, ವರ್ಷಕ್ಕೆ ಒಂದು ಅಥವಾ ಎರಡು ಕಟ್ಟಿರ್ತಾರೆ. ಆ ವರ್ಷಕ್ಕೊಂದು ಚಲನ ಎಂಟ್ರಿ ಮಾಡಿ ಡಿಮ್ಯಾಂಡ್ ಇಡೋದನ್ನ ಇಷ್ಟೊಂದು ಒದ್ದಾಡ್ಬೇಕಾ?
ಸರ್ ಅದು ಇನ್ನೊಂದು ಹೇಳ್ಬಿಡ್ತೀನಿ, ಐದೇ ನಿಮಿಷ
ನಾನು ಬಂದ್ಮೇಲೆ ಕರೆಕ್ಟಾಗಿ ಮೇಂಟೈನ್ ಮಾಡಿ.
ನಮಗೆ
ವೆಯ್ಟ್
ನಾವು ಬಂದಮೇಲೆ ಮೇಂಟೈನ್ ಮಾಡ್ಬೇಕು ನಾವು.
ಇದೊಂದು ಇನ್ನೊಂದು ಬಾಕಿ ಇದೆ, ನಾನೇ ಬರಬೇಕು, ನಾನೇ ಮಾಡ್ಬೇಕು ಅಂತಂದ್ರೆ
ಐದೇ ನಿಮಿಷ. ಇದು ವರ್ಷಕ್ಕೊಂದ್ಸಲ ಅಲ್ಲ ಬರೆಯೋದು ಸರ್, ಇದು ದಯಮಾಡಿ ತಿಳ್ಕೊಳ್ಳಿ, ಇದು ವರ್ಷಕ್ಕೊಂದ್ಸಲ ಅಲ್ಲ ಬರೆಯೋದು, ಪ್ರತಿ ತಿಂಗಳೂ ಬರೀಬೇಕು. ಇದು ಈ ಡಿ ಒಂದು ನಿಮಿಷ ತಡೀರಿ ಸರ್. ಡಿಮ್ಯಾಂಡು ಡಿಮ್ಯಾಂಡ್ ಎಲ್ಲಿ ತೋರಿಸ್ತಿದ್ದೀರಾ ನೀವು? ಡಿಮ್ಯಾಂಡು ಎಲ್ಲ ಸರ್ ಜನ
ಅಲ್ಲ, ವರ್ಷಕ್ಕೂ ಅಲ್ಲಲ್ಲ, ನಾನು ತಿಂಗಳ ತಿಂಗಳ ಮಂತ್ ವೈಸ್ ಡಿಮ್ಯಾಂಡ್ ಹಾಕೊಂಡು ಹೋಗ್ಬೇಕು ಪ್ರತಿ ವರ್ಷ ಬರೀ.
ಎಲ್ಲಿದೆ ಅಂತ, ಇದು ಈ ರಿಜಿಸ್ಟ್ರಲ್ಲಿ ಎಲ್ಲಿದೆ ಅಂತ ಕೇಳ್ತಿದ್ದೀನಿ.
ಇವರು ವರ್ಷಕ್ಕೊಂದ್ಸಲ ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಹ್ಞೂ ಸರ್, ಅದನ್ನೇ ನಾನು ಹೇಳ್ತಿರೋದು.
ಈಗ ಹನ್ನೆರಡು ಮೂರಲಿ ಮೂವತ್ತಾರು ಮೂವತ್ ಮೂವತ್ತಾರು ವರ್ಷದ ಡಿಮ್ಯಾಂಡ್, ಟೋಟಲ್ ಡಿಮ್ಯಾಂಡ್ ಇಟ್ಟಿರ್ತಾರೆ.
ಹೇಳ್ಬೇಕಲ್ವ ನೀವು, ಹಿಂಗಲ್ಲಪ್ಪ ಲೆಕ್ಕ ಬರೆಯೋದು.
ಮಂತ್ಲಿ ಮಂತ್ಲಿ ಬರ್ಕೊಂಡು
ಎಲ್ಲಿದೆ
ಟೋಟಲ್ ಡಿಮ್ಯಾಂಡ್
ಹೋದ್ರೆ
ಸರ್?
ಇಷ್ಟಿದೆಯಲ್ಲ ಸರ್ ಇಲ್ಲಿ ಬಾಬಣ್ಣರೇ, ವರ್ಷಕ್ಕೆ ಮೂವ ಹನ್ನೆರಡು ಮೂರು ಮೂವತ್ತಾರು ಮೂವತ್ತಾರು ಸಾವಿರ.
ಯಜಮಾನ್ರೆ ಒಂದು ನಿಮಿಷ, ಜನವರಿ ಮೂವತ್ತು ಸಾವಿರ ಪೂರ್ತಿ ನಾನು
ಸರ್
ಹ್ಞೂ
ನಾನು ಸರಿ ಇಲ್ದಿದ್ರೆ ಹೇಳಿ ಸರ್.
ಚಾಲ್ತಿ ವರ್ಷದ ಬೇಡಿಕೆ, ವರ್ಷದ ಬೇಡಿಕೆ ಅಂತ ಇದೆ.
ಇದು ಇಪ್ಪತ್ತು
ಚಾಲ್ತಿ ಸಾಲಿನ ಬೇಡಿಕೆ ಅಂದ್ರೆ ವರ್ಷದ ಬಿಡೋದು.
ಕಂದಾಯದ್ದು ಆಮೇಲೆ ದಯಮಾಡಿ ತಿಳ್ಕೊಳ್ಳಿ ಒಂದು ನಿಮಿಷ. ಡಿ ಬಿ ಇದು register ಇದೆಯಲ್ಲ, D C B ಇದೆಯಲ್ಲ, ಇದು ಕಂದಾಯದ ಮಾತ್ರ, ಇದು ಬಾಡಿಗೆದಲ್ಲ.
D C B D C B
ಆಮೇಲೆ ತಪ್ಪು ತಿಳ್ಕೊಂಬಿಟ್ಟಿರ, ಕಂದಾಯದ್ದೇ ಬೇರೆ ಬಾಡಿಗೆದೇ ಸರ್.
miscellaneous ಕಂದಾಯ
ನಾನು ತಂದ್ಕೊಡಿ, ಇದನ್ನು ಇನ್ನೊಂದು ಫಾರ್ಮ್ಯಾಟ್ ಕೊಡಿ ಅಂದ್ರೆ ನಾನು ತಂದ್ಕೊಡ್ತೀನಿ
ಕಂದಾಯದ್ದು ಟ್ವೆಂಟಿ ಫೋರ್ ಇದೆ, twenty four form
ಟ್ವೆಂಟಿ ಸಿಕ್ಸ್ ಇದೆಯಲ್ಲ, K M F twenty six K K M F twenty six ಇದು ಬಾಡಿಗೆದೆ.
twenty miscellaneous ಅಂದ್ರೆ ಇತರೆ ಬೇಡಿಕೆ ಡಿಮ್ಯಾಂಡ್ ಅಂತ ಇದು.
ಬೇಡಿಕೆ.
ಸರ್. ದಯಮಾಡಿ ಇಲ್ಲಿ ಏನಾರು ಇಂಗ್ಲೀಷ್ ಬರೋರು ಯಾರು ಇದ್ರು ಓದಿಸಿ. For demands other than liable to be paid on the monthly basis month.
For demands other than liability to paid. ಹಾ, Liability ಅಂದ್ರೆ ಏನ್ ಹೇಳಿ?
Sir, ಯಾರು ಬೇಕಾದ್ರೆ ಪ್ರಾಜ್ಞರನ್ನ ಕರೆಸಿ ಓದಿಸ್ಬಿಡೋಣ. ಮಂತ್ಲಿ ಬೇಸಿಸ್ ಅಲ್ದಲೇ ವರ್ಷದ ಮಾತ್ರ ಇದಕ್ಕೆ ಬರೀರಿ ಅಂತ ಹೇಳ್ತಾ ಇರೋದು ಅಂತ ನನಗೆ, ನಾನು ಕಲ್ತಿರೋ ಇಂಗ್ಲೀಷು ಇಷ್ಟೇ ಹೇಳ್ತಾ ಇರೋದು, ಅದು ವರ್ಷದ್ದಲ್ಲ ಸರ್.
ಆಯ್ತಾಯ್ತು, ಇವಾಗ ಅದನ್ನ ಎಂಟ್ರಿ ಮಾಡ್ಕೊಂಡು ಲೆಸ್ ಮಾಡ್ಕೊಂಡು ಬಾಕಿ ಅದಷ್ಟು ಹೇಳ್ರಿ.
ಸರ್ ಒಂದು ನಿಮಿಷ, ಇದನ್ನು ಇದು ಒಂಚೂರು ನನಗೆ ಫೈನಲ್ ಮಾಡಿ ಸರ್. ಇದು ಏನಂತ ಓದಿ ಹೇಳಿ ಸರ್, ಯಾರನ್ನಾರು ಕರೆಸಿ.
Sir, miscellaneous demand collection and balance D C B register for demands other than those liable to paid on monthly basis.
those
Monthly basis ಮೇಲೆ ಮಾಡಿ ಅಂತ ಹೇಳ್ತಿದ್ದಾನೆ,
ಅಂದರೆ ಮಂತ್ ಮಂತ್ಲಿ ಬೇಸಿಸ್ ಮೇಲೆ ಮಾಡಿ ಅಂತ. ಮಂತ್ಲಿ ಬೇಸಿಸ್ ಹೊರತುಪಡಿಸಿ ಬರೀ, ಮಂತ್ಲಿ ಬೇಸಿಸ್ ಹೊರತುಪಡಿಸಿ ಮಾಡೋದು.
ಹೊರತುಪಡಿಸಿ ಅಂತ. ಹೌದು, ಹಾ, ಡಿಮ್ಯಾಂಡ್ ಟೋಟಲ್ ಡಿಮ್ಯಾಂಡ್ ಇಟ್ಟಿದ್ದಾರೆ ವರ್ಷಕ್ಕೆ.
ಮಂತ್ಲಿ ಬೇಸಿಸ್ ಅಂದರೆ ಕೇಳಿ ಸರ್ ಒಂದು ನಿಮಿಷ. ಕಂದಾಯ ವರ್ಷಕ್ಕೊಂದ್ಸಲ ವಸೂಲಿ ಮಾಡ್ತೀರ ಸರ್, ರೆವೆನ್ಯೂ ನೀವು ಬರ್ತೀರಲ್ಲ ಅದು ವರ್ಷಕ್ಕೊಂದ್ಸಲ. ಇದಿದೆಯಲ್ಲ ಇದು ಬಾಡಿಗೆ ಅನ್ನೋದು ಪ್ರತಿ ತಿಂಗಳು ಪ್ರತಿ ಮಾಹೆ ನೀವು ವಸೂಲಿ ಮಾಡುವಂಥದ್ದು ಅಂತ.
ಆಯ್ತು, ಹೌದು, ಹಾಂ, ಅದು ಈಗ ನೋಡಿ ಡಿಮ್ಯಾಂಡ್ ಅದನ್ನ ಎಂಟ್ರಿ ಮಾಡ್ಕೊಳ್ಳಿ, ಎಂಟ್ರಿ ಮಾಡ್ಕೊಂಡು
ಇದೆಲ್ಲ ದಯಮಾಡಿ ರಿಜಿಸ್ಟ್ರು
ಅದೇ ಸರ್, ರಿಸಿಪ್ಟ್ ಸಿಗ್ಬೇಕು ಸರ್ ಅದು.
ಲೆಸ್ ಮಾಡಿ.
ಡಿಸೆಂಬರಿಗೆ ಪೂರ್ತಿ ಕ್ಲಿಯರ್ ಆಗಿದೆ.
ಹಾಂ, ಜನವರಿ
ಇಪ್ಪತ್ಮೂರು ಡಿಸೆಂಬರ್ದು ಕ್ಲಿಯರ್ ಆಗಿರೋದು ಮೂವತ್ತಾರು ಸಾವಿರ ರೂಪಾಯಿ ಎಲ್ಲ ಅವ್ರ ಕಡೆ ಕೊಟ್ಟಿದ್ದೀನಿ.
ಅಲ್ಲಿಗೆ ಇಪ್ಪತ್ನಾಲ್ಕು ಜನವರಿ ಇದ್ದಾನ ನಿಮ್ಮದು?
ಹಾ, ಜನವರಿಯಿಂದ ಹಿಡಿದು ಇಲ್ಲಿವರೆಗೂ ಹಾಕ್ಬೇಕು ನಾನು ಆರು ತಿಂಗಳದು.
ಒಂದು ವರ್ಷ ಪ್ಲಸ್ ಒಂದು ಏಳು ತಿಂಗಳು, ಒಂದು ವರ್ಷ ಏಳು ತಿಂಗಳು.
ಹಾ,
ಹಾಂ ಹಾಂ, ಚಲನ್ ಹುಡ್ಕಪ್ಪ.
ನಾನು ಅದನ್ನೇ ಒತ್ತಿ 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 ಮೊನ್ನೆ ಮೇಡಮ್ ಅವ್ರು ಬಂದಾಗಲೂ ನಾನು ತೋರಿಸ್ ಕಳ್ಸಿದ್ದೀನಲ್ಲ ಮೇಡಮ್.
ಅದೇ ಸರ್, ಅದೇ ಇಪ್ಪತ್ತೆರಡುವರೆಗೆ ತೋರಿಸಿದ್ದಾರೆ. ಇಪ್ಪತ್ತ್ ಮೂರ್ದು ಇವ್ರು ಕಟ್ಟಿದೀನಿ, ಇವ್ರ ಹತ್ರ ಇಲ್ಲ, ಇವ್ರ ಹತ್ರನೂ ಇಲ್ಲ, ಇವ್ರೇನೋ ಆಡಿಟ್ ಒಯ್ದಿದ್ದಾರೆ ಅಂತ
ನಾನ್ ಚಲನ್ ಚಲನ್
ಈ
ಹೇಳ್ತಿರೋದು ಅವರು.
ಕೊಟ್ಟಿದ್ದೆ ತಾನೆ.
ಈ ತೋರಿಸಿರೋ
ಬಾಡಿಗೆ ಜಮಾ ಮಾಡ್ತೀಯಾರೆ.
ಅವರು ಪಟ್ಟಣ ಪಂಚಾಯತಿ ತಿರುಗಿ ಪಟ್ಟಣ ಪಂಚಾಯತಿಯವರು ಬಾಡಿಗೆ ವಸೂಲಿಗೆ ಕೇಳಿದ್ದಾರೆ. ನಾವು ಬಹಳ ಸತಿ ಕರೆದಿದ್ವಿ, ಅವರು ಅನಿವಾರ್ಯ ಕಾರಣಗಳಿಂದ ಅವರ ಕೆಲಸದ ಒತ್ತಡಗಳಿಂದ ಬಂದಿರಲಿಲ್ಲ. ಇವತ್ತು ಬಂದಿದ್ದಾರೆ. ನಮ್ಮ ಕರ್ತವ್ಯವಾಗಿ ಅವರು ಗೌರವಯುತವಾಗಿ ನಾವು ಈಗ ಅವ್ರು ಹೇಳಿದಂಥ ಬಾಡಿಗೆನ ಇವತ್ತು ಚೆಕ್ ಮೂಲಕ ಸಂದಾಯ ಮಾಡ್ತಾ ಇದ್ವಿ.
Thank you ಅಂತೇಳಿ ಇಸ್ಕೊಡ್ರಿ,
ಅದು ಎಲ್ಲಿಂದ ಎಲ್ಲಿಗೆ
Thank you sir,
ಬಾಡಿಗೆ
ಅಂತ
thank you,
ಕಟ್ಟಿದಾರಂತೆ. ಹಾಂ,
ಗೊತ್ತೇನಮ್ಮ, ಎಲ್ಲಿಂದ ಎಲ್ಲಿಗೆ
thank you so much,
sir ಹಿಂದೆಗಡೆ ಚೆಕ್
ಅಂತ ರಿಸಿಪ್ಟ್ ಹಾಕೊಟ್ಟಿದ್ದೀರಾ?
thank you.
Sign ಮಾಡ್ರಿ ಹಿಂದೆಗಡೆ ಸರ್.
ಯಾಕೆ ಕೊಡ್ತೀವಿ ಸರ್? ಚೆಕ್ ಕೊಡ್ತಿದ್ದಾರೆ, ಚಲನ್ನಲ್ಲಿ ಹಾಕಿ
ಅಕೌಂಟ್
ನಾವು ಕರ್ಕೊಂಬರ್ತೀವಿ
ಕೊಡ್ತೀವಿ.
ಅಕೌಂಟಿಗೆ ಸೈನ್ ಬೇಡ, ಏ ಅಕೌಂಟ್ ಸೈನ್ ಹಿಂದಕ್ಕೆ ಬೇಡ, ನೀನು ಸೆಲ್ಫ್ ಆದ್ರೆ
ನಡೀರಿ ಸರ್. ಯಾರ್ದು ಬೇಕು ಬಾಕಿ ನೀವು ಕಟ್ಟಿ ರೆಡಿ ಮಾಡಿಸಿ ಸರ್. ಕರ್ಕೊಂಬರ್ದಿದ್ರೆ ಕೇಳಿ, ನೀವು ಅಲ್ಲೊಂದು ಮೀಟಿಂಗ್ ಕರೀರಿ.
ಅದೇ
ಹಾಕ್ಬೇಕು, ಕ್ರಾಸ್ ಮಾಡಿರ್ತೀವಿ.
ಏ ಕರೀರೆ, ನಮ್ಮ ಜವಾಬ್ದಾರಿ, ಕರ್ಕೊಂಬರ್ತೀವಿ. ಅದು ಯಾರ್ಯಾರು ಬಾಡಿಗೆ ಕೊಡಲ್ಲ ಅನ್ನೋದನ್ನ.
ಸರಿನಾ ಬರೋದು?
ಯಾವಾಗ
ಬೇಡ.
ಹಾಂ, ಮತ್ತು ಅದು ಲೆಕ್ಕ ನೀವು ನೀವು ಲೆಕ್ಕ ರೆಡಿ
ಐವತ್ತೈದು ಹಾಕಿ ಬರುತ್ತೆ.
ಈಗ ಫಸ್ಟ್ ನೀವು ಅಲ್ಲಿ ಬಂದು ಇದನ್ನೇ
ಮಾಡ್ಕೊಳ್ರಿ.
ಇವಾಗ ಎರಡು ಕಟ್ಬೇಕು ಮತ್ತೆ ಅರ್ಜೆಂಟ್ ಆಗಿ ಈಗ
ಕೇಳ್ತೀರಾ, ಫಸ್ಟ್ ನಾವು ರೆಡಿ ಮಾಡ್ಕೊಂಡ್ಬಿಡ್ತೀವಿ.
ಹಾಂ,
ರೆಡಿ ಮಾಡ್ಕೊಂಡು ಆಮೇಲೆ ಇಲ್ಲಿ ಬೀದಿಗೆ ಬಂದು ಪಟ್ಟಣ ಪಂಚಾಯತಿ ಬರೀಬೇಕಾಗಿ ಬನ್ನಿ ದಯವಿಟ್ಟು.
ಈಗಲೇ ಹೋಗಿ ಕಟ್ಕೊಳ್ಳಿ. ಚಲನ್ ಬೇಕು.
ಈಗ ಒಂದು ನಿಮಿಷ, ಏನು ಗೊತ್ತಾ, ಅವ್ರು ಕಟ್ಟೋರು ಇದ್ದಾರೆ, ಕಟ್ಟಿಸ್ಕೊಳೋರು ನೀವಿದ್ದೀರಾ.
ಸರ್. ಅಲ್ಲ, ನಾನು ಹೇಳಿದ್ದೀನಿ ಸರ್, ನಾನು ಹೇಳಿದ್ದೀನಿ.
ಈಗ ಏನು ಗೊತ್ತಾ, ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡದಲ್ಲೇ ನೀವು ಅಷ್ಟು ಒಂದೇ ಸರಿ ಬಿಲ್ ಹಾಕೊಟ್ಬಿಟ್ರೆ ಕಟ್ಟೋಕ್ಕಾಗಲ್ಲ ಅವ್ರು.
ಐದು ರೂಪಾಯಿ ಒಂದು ಎಷ್ಟು ಬೇಕು? ಹಲೋ,
ನಾನು ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ, ಬಂದೆಲ್ಲ ಚೆಕ್ ಮಾಡಿಲ್ಲ ಹೇಳಿ ಹೋಗಿದ್ದೆ.
ಹಾಂ,
ಅವ್ರು ಪಾಪ ಅವ್ರು ಹೇಳಿದ್ರು.
ಹಾಂ ಮೇಡಮ್, ಹೇಳಿ ಹೇಳಿ.
ಈಗ ನಾವು ಡಾಟಾ ರೆಡಿ ಮಾಡ್ಕೊಂಡ್ಮೇಲೆ ಹಾಂ
ಅವ್ರು ಅಲ್ಲ ಸರ್, ಅವ್ರು ಹೇಳಿದ್ರು ಅವ್ರು ಆ ಇಯರ್ದು ಇನ್ನೊಂದು ಚ ಕಂದಾಯದ್ದು ಏನೊಂದು ನಂಬರ್ ಕೊಟ್ಟಿದ್ದಾರೆ.
ಹಾಂ ಮೇಡಮ್.
ಅದು ಚೆಕ್ ಮಾಡಿದ್ರೆ ನಂಬಲ್ಲಿ ಅದು ಟಿಕ್ ಮಾಡಬೇಕು. ನಂಬಲ್ಲಿ ಬಂದು ಆಫ್ಲೈನ್ ಕೊಟ್ಟರೆ ನಂಬರ್ ಬಿ ಆಫ್ಲೈನ್ ಚೆಕ್ ಮಾಡಿದ್ರೆ
ಹಾಂ
ಹಾಂ ಮೇಡಮ್.
ಟಿಕ್ ಮಾಡಿದ್ರೆ ಮಾತ್ರ ಅದು ಅಪ್ಲೈ ಆಗುತ್ತೆ, ಇಲ್ಲಿದ್ರೆ ಅಪ್ಲೈ
ಅದು ಈಗ ಈಗ
ಯಾರು
ಆಗಲ್ಲ ಸರ್ ಅದು.
ಕಟ್ಟೋರು ಅವ್ರು ಇದ್ದಾರೆ,
ಮಾಡ್ಬೇಕಪ್ಪ ಅದು?
ಮೇಡಮ್, ಎಲ್ಲಿ ಹೇಳಿ ಪ್ಲೇಸ್ ಈಗ ನಾನು ಕಳಿಸ್ಕೊಡ್ತೀನಿ ಈಗ.
ನೀವು ಅದು ಕಟ್ಟಿಸ್ಕೊಂಡು ನೀಟಾಗಿ ಇಟ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ ಅಲ್ವಾ?
ಸರ್. ಅದನ್ನೇ ಅದನ್ನೇ ರೆಕಾರ್ಡ್ ಏನೋ ಮಾಡಿಲ್ಲ ಸರ್, ಯಾರು ರೆಕಾರ್ಡ್ ಇಟ್ಟಿಲ್ಲ
ಈಗ ಇಲ್ಲಿ ಬಂದರೆ ಸುಮ್ಮನೆ ಎಲ್ಲ ಗೊಂದಲ ಸೃಷ್ಟಿ
ಆಚಾರ ಮನೆ ಹತ್ರ
ಸರ್.
ಮಾಡೋದಕ್ಕಿಂತ ನೀವೆಲ್ಲ ರೆಡಿ
ಮಣಮಗುಡಿ ಬೀದಿ.
ಇವಾಗ ಹಿಂದೆ ಯಾರು ರೆಕಾರ್ಡ್
ಮಾಡ್ಕೊಂಡು
ನಿಮ್ಮ ಮನೆ ಹತ್ರನಾ?
ಇಟ್ಟಿಲ್ಲ.
ನಿಮ್ಮ ಮನೆ ಹತ್ರನಾ?
ಫಾರ್ ಶೀಟ್ ತಕ್ಕೊಂಡು ಯಾರ್ಯಾರ್ದು ಎಷ್ಟೆಷ್ಟು ಬಂದಿದೆ ಅಮೌಂಟ್ ಎಲ್ಲ ಎಂಟ್ರಿ ಮಾಡ್ಕೊಂಡು ಬುಕ್ಕಿಗೆ ಎಂಟ್ರಿ
ನಿಮ್ಮ ಮನೆ ಹತ್ರನಾ? ಈಗ ಕಳಿಸ್ಕೊಡ್ತೀನಿ ಮೇಡಮ್, ಈಗ ಕಳಿಸ್ಕೊಡ್ತೀನಿ.
ಲೆಡ್ಜರ್ ರೆಡಿ ಮಾಡಿಸಿ, ಯಾರ್ಯಾರ್ದು ಎಷ್ಟೆಷ್ಟು ಕಟ್ಟಬೇಕು.
ಮಾಡ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ.
ಮಾಡಿಸಿ ಇವಾಗ.
ಹಾಂ, ಈಗ ಮಾಡಿ ಮಾಡಿಬಿಡಿ, ಮಾಡಿಬಿಟ್ಟು ಅಪ್ಡೇಟ್ ಅವರೇ ಕಟ್ಟಲ್ಲ ಅನ್ನೋರೆಲ್ಲ ಕಟ್ಟಿಸ್ಕೊಂಡ್ರಿ.
ಹಾಂ ಹಾಂ.
ಸರಿ ಸರ್.
ಬಡ್ಡಿ ಎಲ್ರಿ ಹಾಕಿದ್ದೀರಾ? ಯಾವ್ದು ಥರ ಬಡ್ಡಿ ಹಾಕಿದಾರೆ?
ಬಡ್ಡೆ ಬೇಡ.